Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂಪತ್ತು ಎಷ್ಟೇ ಇದ್ದರೂ ಸರಳತೆ ಮಾತ್ರ ಮನುಷ್ಯನಿಗೆ ಒಳ್ಳೆಯ ಗೌರವ ತಂದುಕೊಡುತ್ತದೆ. ಏಕೆಂದರೆ ಸಂಪತ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟಲಾಗದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಕನ್ನಡದ ಒಬ್ಬರೇ ಹೆಸರುವಾಸಿಯಾದ ನಟ ಅಂದರೆ ರಾಜ್ಕುಮಾರ್ ಅವರ ಬಗ್ಗೆ ತಿಳ್ಕೊಳ್ಳೋಣ. ಕರ್ನಾಟಕ ರತ್ನ ಅಂತ ಕರಿತಿದ್ರು ಅವ್ರನ್ನ. ಕನ್ನಡಕ್ಕೊಬ್ಬನೇ ರಾಜಕುಮಾರ ಎಂಬಂತೆ ರಂಗಭೂಮಿ ಹಾಗೂ ಬೆಳ್ಳಿ ತೆರೆಯಲ್ಲಿ ವಿಶೇಷ ಛಾಪು ಮೂಡಿಸಿ ನಮ್ಮಿಂದ ದೂರವಾದ ಅಭಿಮಾನಿಗಳ ಅಣ್ಣ ಅವರೇ ನಮ್ಮ ರಾಜಣ್ಣ. ಡಾಕ್ಟರ್ ರಾಜ್ರವರು ಚಾಮರಾಜನಗರ ಜಿಲ್ಲೆಯ ದೊಡ್ಡ ಗಾಜನೂರಿನ ಪುಟ್ಟಸ್ವಾಮಿ ಹಾಗೂ ಲಕ್ಷಮ್ಮ ಅವರ ವರಪುತ್ರರಾಗಿ ಜನಿಸಿದ್ದು ದಿನಾಂಕ 1929 ಏಪ್ರಿಲ್ 24ರಂದು. ಅವರ ತಂದೆಯವರು ಮೂಲತಃ ರಂಗಭೂಮಿಯವರು. ಡಾಕ್ಟರ್ ರಾಜ್ ಓದಿದ್ದು ಕೇವಲ 4ನೇ ತರಗತಿ. ಆದರೆ ಅವರ ಪ್ರತಿಭೆ ಮೇರು ಶಿಖರ. ಇವರ ಸಿನಿ ಪಯಣ ಶ್ರೀನಿವಾಸ ಕಲ್ಯಾಣ 1952 ಚಿತ್ರದ ಸಪ್ತರ್ಷಿಗಳಿಗೆ ಒಬ್ಬ ಋಷಿಯಾಗಿ ಅತಿಥಿ ಪಾತ್ರದಲ್ಲಿ ಅಭಿನಯ. ನಂತರ HLS ನರಸಿಂಹರವರು ಇವರ ಪ್ರತಿಭೆಯನ್ನು ಗುರುತಿಸಿ ಮುತ್ತುರಾಜ ಆಗಿದ್ದ ಇವರ ಹೆಸರನ್ನು ಬದಲಿಸಿ ರಾಜಕುಮಾರ ಎಂದು ನಾಮಕರಣ ಮಾಡಿ ಬೇಡರ ಕಣ್ಣಪ್ಪ 1954 ಚಿತ್ರದಲ್ಲಿ ಮೊದಲ ನಾಯಕನಾಗಿ ನಟನೆ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಅಭಿನಯಿಸಿ ಸಾಮಾಜಿಕ, ಐತಿಹಾಸಿಕ, ಜೇಮ್ಸ್ ಬಾಂಡ್, ಸಸ್ಪೆನ್ಸ್ ಥ್ರಿಲ್ಲರ್, ಭಕ್ತಿ ಪ್ರಧಾನ ಹಾಗೂ ಐತಿಹಾಸಿಕವಾಗಿ 205 ಚಿತ್ರಗಳಲ್ಲಿ ಅಭಿನಯಿಸಿದರು. ಇವರ ಕೊನೆಯ ಚಿತ್ರ ಶಬ್ದವೀಧಿ. ನಂತರ ಚಿತ್ರರಂಗದಿಂದ ದೂರ ಉಳಿದ ನಂತರ 77ನೇ ವಯಸ್ಸಿನಲ್ಲಿ ದಿನಾಂಕ 12/4/2006ರಲ್ಲಿ ಮರಣವನ್ನು ಹೊಂದಿದರು. ಇವರು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಸ್ಮಾರಕ ಭವನ ಹಾಗೂ ಸಮಾಧಿಯನ್ನು ಕರ್ನಾಟಕ ಸರ್ಕಾರ ನಿರ್ಮಿಸಿ ಸ್ಮಾರಕ ಭವನವಾಗಿದೆ. ಈ ನಟ ಸಾರ್ವಭೌಮ ಸ್ವವನ್ನು ಸ್ಮರಿಸುವುದು ನಮ್ಮ ಮನೋಧರ್ಮ. ಇವರಿಗೆ ನಮ್ಮ ಕನ್ನಡ ಅಭಿಮಾನಿಗಳ ಪರವಾಗಿ ಇವರಿಗೆ ಶ್ರದ್ಧಾಂಜಲಿನ ಅರ್ಪಿಸೋಣ. ಗೊತ್ತಾಯ್ತಾ? ಇದನ್ನು ಅಭಿಮಾನಿಗಳ ಸಂಘ ಹೇಳ್ತಾ ಇದೆ. ಗೊತ್ತಾಯ್ತಾ? ನಾವು ಯಾರೇ ಆದ್ರೂ ಕನ್ನಡದಲ್ಲಿ ಇವರು ಬೇರೆ ಇದಕ್ಕೆ ಹೋಗಲಿಲ್ಲ. ಯಾವ ಭಾಷೆಯಲ್ಲಿ ಮಾಡಬಾರ್ದು, ನಾನು ಇಷ್ಟು ಕರೆದ್ರು ಎಲ್ಲ ಭಾಷೆಯಲ್ಲೂ ಇವ್ರಿಗೆ ಅವಕಾಶ ಇತ್ತು. ಆದರೆ ಇವರು ಯಾವ ಭಾಷೆಗೂ ಹೋಗಲಿಲ್ಲ, ದುಡ್ಡು ಗಳಿಸೋದಕ್ಕೆ ಆಸೆ ಪಡಲಿಲ್ಲ. ಆದರೆ ಏನೇ ಮಾಡಿದ್ರು ಕನ್ನಡದಲ್ಲೇ ನಾನು ನಟಿಸಬೇಕು, ಕನ್ನಡದಲ್ಲೇ ಒಂದು ಕನ್ನಡದ ಒಂದು ಮೇರು ಕನ್ನಡವನ್ನು ಮೇರು ಇದನ್ನು ಮೆರೆಸಬೇಕು ಅಂತ ಹೇಳಿ ಇವರು ಕನ್ನಡದಲ್ಲೇ ಎಲ್ಲ ತನ್ನ ಪ್ರತಿಭೆಯನ್ನು ತೋರಿಸಿ ನಮ್ಮ ಕರ್ನಾಟಕದ ರತ್ನ ಅಂತ ಅನ್ನಿಸ್ಕೊಂಡಿದ್ದಾರೆ. ಇವರಿಗೆ ನಮ್ಮ ಎಲ್ಲ ಕರ್ನಾಟಕ ಪರವಾಗಿ ಹೃತ್ಪೂರ್ವಕ ವಂದನೆಯನ್ನು ಅವರಿಗೆ ಸಲ್ಲಿಸೋಣ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 27/4/2025ನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಕೃಷ್ಣಪಕ್ಷ. ತಿಥಿ ಅಮಾವಾಸ್ಯೆ, ರಾತ್ರಿ 1 ಗಂಟೆ 11 ನಿಮಿಷ. ನಕ್ಷತ್ರ ಅಶ್ವಿನಿ, ರಾತ್ರಿ 12:56. ಮಳೆ ಭರಣಿ ಒಂದನೇ ಪಾದ. ರಾಹುಕಾಲ 5 ಗಂಟೆ 3 ನಿಮಿಷದಿಂದ 6 ಗಂಟೆ 36 ನಿಮಿಷ ತನಕ ಇದೆ. ಗುಳಿಕ ಕಾಲ 3:29ರಿಂದ 5 ಗಂಟೆ 3 ನಿಮಿಷ ತನಕ ಇದೆ. ಯಮಗಂಡ ಕಾಲ 12:21ರಿಂದ 1:55ರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಮಕ್ಕಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.